ಸರಿ ನೋಡಿ ಸರ್, ಇದು ನಮ್ಮ ತಂದೆನೂ ಕೂಡ ಅಕ್ರಮವಾಗಿ ಇವರು ಡೈರೆಕ್ಟರ್ ಮಾಡ್ಕೊಂಡಿದ್ದಾರೆ. ಅದ್ರ ವಿರುದ್ಧವಾಗಿ ಎಲ್ಲ ಡೀಟೇಲ್ ಹಾಕ್ಬಿಟ್ಟು ಈಗ ಅವ್ರ ಕೈಲಿ ರಾಜೀನಾಮೆನ ಕೊಡಿಸ್ತೀವಿ. ಯಾಕಂದ್ರೆ ಅಧ್ಯಕ್ಷರು ಅಲ್ಲೂ ಸಿಗಲ್ಲ, ನಾವೆಲ್ಲಿ ಹುಡ್ಕೋಕ್ಕಾಗತ್ತೆ? ಈ ಕಚೇರಿನ ಅಕ್ರಮವಾಗಿ ಇಲ್ಲೂ ಕಟ್ಕೊಂಡಿದ್ದಾರೆ, ಈಗೆಲ್ಲ ತಿದ್ದುಪಡಿ ಮಾಡ್ಕೊಂಡವ್ರೆ. ಅದ್ರ ವಿರುದ್ಧವಾಗಿ ನಾವೀಗ ಅವ್ರ ಕೈಲಿ ರಾಜೀನಾಮೆ ಕೊಡ್ತೀವಿ. ಇಷ್ಟೆಲ್ಲ ಈಗ ಒಂದು ಮೀಟಿಂಗ್ಗೆ ಒಂದು ನೋಟಿಸ್ ಕಳಿಸಿಲ್ಲ, ಯಾವ್ದಾದ್ರು ನೋಟಿಸ್ ಕಳಿಸಿರೋದಿದ್ರೆ ಕಾಪಿ ಕೊಡ್ಲಿ ಅವ್ರು. ಬೇಕಾದ್ರೆ ಏನು ಕೊಟ್ಟಿಲ್ಲ. ಅದಕ್ಕೆ ಈಗ ಅದ್ರ ವಿರುದ್ಧವಾಗಿ ನಾವು ರಾಜೀನಾಮೆ ಸುಮ್ಮನೆ ಯಾಕೆ ಡೈರೆಕ್ಟರ್ಶಿಪ್ ಮಾಡಿಕೊಂಡು ನಾಳೆ ದಿನ ಏನೋ ಕಾನೂನು ಬದ್ಧವಾಗಿ ಕೇಸ್ ಆಯ್ತು ಅಂದ್ರೆ ನಮ್ಮ ತಂದೆ ಹೋಗ್ಬೇಕಾಯ್ತದೆ ಜೈಲ್ಗೆ. ಇವ್ರು ಮಾಡೋ ಇದಕ್ಕೆ ಇವರೆಲ್ಲ ಫೋರ್ಜರಿ ಮಾಡ್ಕೊಂಡು ಸಿಗ್ನೇಚರ್ ಹತ್ತತ್ತು ಪೇಜ್ಗೆ ಯಾಕೆ ಹಾಕ್ಸ್ಕೋತಾರೆ ನಮ್ಮ ತಂದೆ ಕೈಲಿ ಇವ್ರ ಸೈನ? ಹಾಕ್ಸ್ಕೋಬೇಕು, ಮೀಟಿಂಗ್ ಕರಿಬೇಕು ಪ್ರತಿ ತಿಂಗಳು. ಅವ್ರು ಹಾಕ್ಸ್ಕೊಂಡು ಅವ್ರದ್ದು ಏನಿದೆ ಮೀಟಿಂಗ್ ಪ್ರೊಸೀಜರ್ ಮಾಡಲಿ. ಯಾರನ್ನು ಅವ್ರ ವಿರುದ್ಧವಾಗಿ ನಾವೇನು ಬೇಕು ಅಂತ ಏನು ಮಾಡ್ತಾ ಇದೀವಿ ಅಲ್ಲಿ? ಇಲ್ಲಿ 1 ಲಕ್ಷ ಚುನಾವಣೆ ವೆಚ್ಚ ಅಂತ ತೋರಿಸಿದ್ದಾರೆ. ಎಲ್ಲಿ ಯಾರು ಚುನಾವಣೆ ಮಾಡಿದ್ದಾರೆ ತೋರಿಸಿ. ಯಾವತ್ತಾರು ಚುನಾವಣೆ ಮಾಡಿದ್ರೆ, ಇಲ್ಲ ಅಂದ್ರೆ 1 ಲಕ್ಷ ಮಡಗ್ಬಿಟ್ಟು ಆಮೇಲೆ ಜನರಲ್ ಬಾಡಿ ಮೀಟಿಂಗ್ ಮಾಡಲಿ. ಚುನಾವಣೆ ಅಲ್ಲೇ 2.5 ವರ್ಷ ಆಗಿದೆ. ಈ ಜನರಲ್ ಬಾಡಿ ಮೀಟಿಂಗ್ ಇದು ಇದೇ ಫಸ್ಟ್ ಟೈಮ್ ಕರೆದಿರೋದು.
30 ವರ್ಷಕ್ಕಿದೆ ಸರ್ ಫಸ್ಟ್ ಮೀಟಿಂಗ್ ಅಂತ ಕರ್ತಿರೋದು ಸರ್.
ಹಾ, ಅವರೇ ಮಾಡ್ಕೊಂಡಿದ್ದಾರೆ, 1 ಲಕ್ಷ ಖರ್ಚಾಕಿದ್ದಾರೆ.
ಅವರೇ ಮಾಡ್ಕೊಂಡಿರೋದು. ಹಾಂ, ಲೆಕ್ಕ.
ಈಗ ಇಷ್ಟಾದ್ಮೇಲೆ ನಾವೇ ಕಿತ್ ಮಾಡ್ಬೇಕು? ಸುಮ್ಮನೆ ರಾಜೀನಾಮೆ ಕೊಟ್ಬಿಟ್ಟು ಅವರೇ ನಡೆಸ್ಲಿ, ಅದು ಯಾವ್ದು ಮಾಡ್ತಾರೋ ನೋಡೋಣ.
ಯಾರು ಎಲ್ಲಿ ಮಾಡಿ
ಸೈನ್ ಹಾಕವ್ರೆ.
ವಿಡಿಯೋ ಯಾರು 40 ಜನ ಆಯ್ತು, ಹೇಳಿ, ಓದ್ ಹೇಳಿ, ಓದ್ ಹೇಳಿ.
ಸೈನ್ ಈಗ ನೀವು ಕೇಳಂಗಿಲ್ಲ, ನೀವು ಪ್ರಶ್ನೆ ಮಾಡಂಗಿಲ್ಲ.
ನಮ್ಮಪ್ಪ ಅವರು
ನಿಮ್ಮ ಅಪ್ಪ ಕೇಳ್ತಾರೆ, ನಿಮ್ಮ ಅಪ್ಪ ಹೇಳಂಗಿಲ್ಲ.
ನೀನ್ ನೀನ್
ನೋಡಿ, ಇಲ್ಲಿ ಕೇಳಿ, ಆನ್ಸರ್ ಆಯ್ತು, ಮಾತಾಡಿ.
ನಾವು ಕೇಳೋ ಅರ್ಜಿಗೆ ಗೊತ್ತಿದ್ರೆ
ಇದು ಸರ್ವ ಸದಸ್ಯ ಸಭೆ. ಇದು ಸರ್ವ
ಪ್ರೊಸೀಜರ್ ಆಯ್ತು, ಪ್ರೊಸೀಜರ್
ಕ್ವಶನ್ ಆನ್ಸರ್ ಕೇಳು. ಅಜೆಂಡಾ ಮುಗಿಸಿದೀವಿ, ಕ್ವಶನ್ ಆನ್ಸರ್ ಲಾಸ್ಟ್ ಕೇಳು.
ಆಯ್ತಣ್ಣ,
ಮೆಂಬರ್ ನೀನ್ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ನಿನಗೆ.
ಯಾಕೆ ಕೊಡಲ್ಲ?
ನೀನು ನಾನು ಮೆಂಬರ್ ಅಲ್ಲ, ನೀನು ಮೆಂಬರ್ ಒಳಗೆ ಮೆಂಬರ್ ಮಾತ್ರ ಅವಕಾಶ ಇರೋದು ಕಾನೂನಲ್ಲಿ.
ಅಲ್ಲ ಕಣಣ್ಣ, ನೋಡೋಣ, ಆಯ್ತು ತಗೋಣ, ಆಯ್ತು ತಗೋಣ, ಅಲ್ಲ ಅಣ್ಣ ತಗೋಣ, ಅರ್ಜಿ ತಗೋಣ.
ಮೆಂಬರ್ ಅಂದ್ರೆ ಒಳಗೆ ಬರಂಗಿಲ್ಲ. ಮೆಂಬರ್ ಮಾತ್ರ ಬರ್ಬೇಕು.
ಇರೋ ಇರೋಣ, ನಮ್ ತಂದೆ ಇದ್ದಾರೆ, ನಮ್ ತಂದೆ ನನಗೆ ಕೇಳೋ ರೈಟ್ಸ್ ಇಲ್ವಾ?
ಮೆಂಬರ್
ರೈಟ್ಸ್ ಇಲ್ವಾ ನನ್ಗೆ?
ಇಲ್ಲ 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 ಇಲ್ಲ, ಮೆಂಬರ್ಗಳು ಮಾತ್ರ ಬರಂಗಿಲ್ಲ ಅಷ್ಟೇ.
ಯಾಕಿಲ್ಲ? ನಾನು ನಮ್ಮ ಅಪ್ಪಕ್ಕೆ ರೈಟ್ಸ್ ಇಲ್ಲ
ಏ ಮೆಲ್ಲ ಮಾತಾಡ ನೀನು, ಗಂಟಲು ಜೋರ ಮಾಡ, ಮೆಲ್ಲ ಮಾತಾಡು. ನಿಮ್ಮ ಅಪ್ಪ ಎಲ್ಲ ಮಾತಾಡೋದು, ಮೆಲ್ಲ ಮಾತಾಡು.
ಮೆಂಬರ್ ಮಾತ್ರ ಅಧಿಕಾರ ಇರೋದು, ಮೆಂಬರ್ ಮಾತ್ರ ಬರ್ಬೇಕು ಸದಸ್ಯರಿಗೆ.
ಮಾಡಿದೀವಿ, ಪ್ರತಿ ವರ್ಷ ಮಾಡಿದೀವಿ, ನಾವು ಪ್ರತಿ ವರ್ಷ ಮಾಡಿದೀವಿ.
ನೀನ್ ಬರಂಗಿಲ್ಲ ಅಂದೆ, ಬರಂಗಿಲ್ಲ. ನೀನ್ ಬಂದ್ರೆ ಅವ್ರು ಬಂದವ್ರೆ, ನೀನ್ ನಡಿ ಆಚೆ, ಅವ್ರು ಹೋಗ್ತಾರೆ, ನೀನ್ ನಡಿ ಆಚೆ.
ಪಬ್ಲಿಕ್ ಮೀಟಿಂಗ್ ಅಲ್ಲ, ದಯವಿಟ್ಟು ಪಬ್ಲಿಕ್ ಮೀಟಿಂಗ್ ಅಲ್ಲ, ಸರ್ವಸದಸ್ಯ ಸಭೆ. ಎಲ್ಲರೂ ಬಂದು ದಾದಾಗಿರಿ ಮಾಡಕ್ ಎಲ್ಲ
ನೀನ್ ಮೆಂಬರ್ ಮಾತ್ರ ಬರ್ಬೇಕು, ಸದಸ್ಯರು ಮಾತ್ರ. ಏ ಸದಸ್ಯರು ಮಾತ್ರ ಕಣೋ, ನಿನ್ಗೆ ಅಧಿಕಾರ ಇಲ್ಲ, ನಿನ್ಗೆ ಅಧಿಕಾರ ಇಲ್ಲ. ನಿಮ್ಮ ಅಪ್ಪ ಬಂದು ನಿಮ್ಮ ಅಪ್ಪ ಬರ್ತಾರೆ, ನಿಮ್ಮ ಅಪ್ಪ ಬರ್ತಾರೆ, ಬರಂಗಿಲ್ಲ. ಅಪ್ಪ ಮಾತ್ರ ಬರ್ಬೇಕು.
ನಮ್ಮ ತಂದೆ ಇದ್ದಾರೆ, ನಮ್ಮ ತಂದೆ ರೈಟ್ಸ್ ಇಲ್ವಾ? ರೈಟ್ಸ್ ಇಲ್ಲ ನಮ್ಗೆ? ಯಾಕಿಲ್ಲ? ನಾನು ನಮ್ಮ ಅಪ್ಪನಿಗೆ
ಅಪ್ಪ ಬಂದು ನಿಮ್ಮ ಅಪ್ಪ ಬರ್ತಾರೆ, ನಿಮ್ಮ ಅಪ್ಪ ಬರ್ತಾರೆ, ಬರಂಗಿಲ್ಲ.
ನೀವು ಗೌರವ
ಅಪ್ಪ ಮಾತ್ರ ಪ್ರೆಸ್ ಮೀಟ್ ಮಾಡ್ತೀನಿ, 10 ನಿಮಿಷ ನಾನು ಪ್ರೆಸ್ ಮೀಟ್ ಮಾಡ್ತೀನಿ. ಮೀಟಿಂಗ್ಗೆ ಜನರಲ್
ನಾವಿಲ್ಲಿ ಅನ್ಯಾಯದ ವಿರುದ್ಧ ನಾವು ನಮ್ಮ ತಂದೆ ಕಡೆ ರಾಜೀನಾಮೆ ಕೊಡ್ಸಕ್ ಬಂದಿರೋದು. ನಾವು ರಾಜೀನಾಮೆ ಕೊಡೋ ಇದಕ್ಕೆ ಬೇರೆ ನೆಲ ಈಗ ನಮ್ಮನ್ನ ಯಾಕೆ ಒಳಗಡೆ ಬಂದಿದ್ದೀರಿ ಅಂತಾರೆ. ಅವರೆಲ್ಲ ಬೇರೆಯವ್ರು ಬಂದಿಲ್ವಾ?
ಇಲ್ಲಿ ಮಾಯಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಾಲು ಸರಬರಾಜು ಮಾಡ್ತಾ ಇದ್ದೀವಿ. ಇವರು ನಮ್ಮ ತಂದೆ ಪುಟ್ಲಿಂಗಯ್ಯ ಅಂದ್ಬಿಟ್ಟು. ಇವ್ರನ್ನೇನ್ ಮಾಡಿದ್ದಾರೆ ಅಂದ್ರೆ ಕಳೆದ 2.5 ವರ್ಷದಲ್ಲಿ ಎರಡೂವರೆ ವರ್ಷದ ಹಿಂದೆ ಡೈರೆಕ್ಟ್ರು ಅಂತ ಮಾಡ್ಕೊಂಡಿದ್ದಾರೆ. ಸೊ ಇವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ, ಓದಕ್ಕೆ ಅಷ್ಟು ಇವ್ರಿಗೆ ಏನು ಇದೆ ತಿಳುವಳಿಕೆ ಅಷ್ಟಿಲ್ಲ. ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಅಧ್ಯಕ್ಷರು ಪಿ ನಾಗರಾಜು ಅವರು ಸೇರ್ಕೊಂಡು ಮತ್ತೆ ಕಾರ್ಯದರ್ಶಿ ಸೇರ್ಕೊಂಡು ಇವ್ರನ್ನೇನ್ ಮಾಡಿದ್ದಾರೆ ಅಂದ್ರೆ ಡೈರೆಕ್ಟ್ರು ಅಂತ ಮಾಡ್ಕೊಂಡಿದ್ದಾರೆ. ಕಾರಣ ಇಷ್ಟೇನೇನೆ, ಇವ್ರು ಒಂದು ಸಲ ಕರೆದಿದ್ದಾರಂತೆ 10 ಪೇಜ್ಗೆ ಸೈನ್ ಹಾಕ್ಸ್ಕೊಂಡಿದ್ದಾರೆ. ಬೇಕಾದಂಗೆ ಇದು ಮಂತ್ಲಿ ಮೀಟಿಂಗ್ ಅಲ್ಲಿ ಏನ್ ಬೇಕೋ ಅದು ಬರ್ಕೊಳ್ಳೋದು, ಯಾವ್ದು ಅನುಮೋದನೆ ಏನ್ ಬೇಕೋ ಮಾಡ್ಕೊಳ್ಳೋದಕ್ಕೋಸ್ಕರ ಅನಕ್ಷರಸ್ಥನ ಇವ್ರು ಹುಡುಕಿ ಇವ್ರೇನ್ ಮಾಡ್ತಾರೆ, ಡೈರೆಕ್ಟರ್ಗಳನ್ನ ಮಾಡ್ಕೋತಾ ಇದ್ದಾರೆ. ಸೊ ಇದ್ರ ವಿರುದ್ಧವಾಗಿ ಯಾರು ಹೋರಾಟ ಮಾಡಕ್ ಬರ್ತಾರೆ ಅವರಿಗೆಲ್ಲ ಬರೀ ಇವಾಗ ನೀವೇ ನೋಡಿದ್ರ ಸರ್, ಬೆದರಿಕೆ ಹಾಕೋದು, ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ. ಈಗ ಡೈರಿ ಅವ್ರು ಹೇಳಿದ್ರಲ್ವಾ ಸರ್, ಇವತ್ತು ನಾನು ಇವತ್ತು ಗ್ಯಾರಂಟಿ ಕೊಡ್ತೀನಿ, ಅವರು ಡೈರಿ ಜಾಗನ ಬರ್ಕೊಡ್ಲಿ ವಾಪಸ್ಸು, 5 ಲಕ್ಷ ಏನ್ ಅವರು ಕುಂಟೆ ಕೇಳಿದಾರೆ 5 ಲಕ್ಷ ಕೊಡ್ಲಿ, ನಾವ್ 2 ಕುಂಟೆ ಜಾಗ ಕೊಡ್ಸೋದು, ನಾವ್ ಎಲ್ಲಿ ಭಿಕ್ಷೆ ಎತ್ತಿ ತಗೋಬರ್ತೀವೋ ಅದ್ ನಮಗ್ ಬಿಟ್ಟಿದ್ದು. 2 ಊರಿಂದ ಒಳಗಡೆ ರೋಡಿಂದ ಆಚೆ ಬಂದ್ ಮಾಡಿದಾರಲ್ಲ ಇದು, ನಾಳೆ ದಿನ ಏನಾದ್ರು 10 ದಾರಿಗೆ 10 ದಾರಿ ದಾಟಿ ಇಲ್ಲಿ ಬರ್ಬೇಕು, ಏನಾದ್ರು ತೊಂದರೆ ಆದ್ರೆ ಇವರಿಬ್ರೇ ಹೊಣೆಗಾರರಾಗ್ತಾರೆ. ಸಾರ್ವಜನಿಕರಿಗೆ, ಹಾಲಾಕ ಉತ್ಪಾದಕರಿಗೆ ಏನಾದ್ರು ತೊಂದರೆ ಆದ್ರೆ ಮತ್ತೆ ಯಾರಿಗೂ ಕೂಡ ಇಲ್ಲಿ ಧ್ವನಿ ಎತ್ತುತ್ತಾರಲ್ಲ ಅವ್ರಿಗೆ ಒಬ್ರಿಗೂ ಕೂಡ ಶೇರ್ ಕೊಡಲ್ಲ ಇವರು. ಈಗ ನಮ್ ತಂದೆನ ಡೈರೆಕ್ಟ್ ಮಾಡ್ಕೊಂಡಿರೋದು ಯಾಕೆ ಅನ್ಬಿಟ್ಟು ನಾವು ರಾಜೀನಾಮೆ ಕೊಡಕ್ ಬಂದ್ರೆ, ನೀನ್ ಯಾಕೆ ಬಂದಿದ್ದೀ ಸಭೆಗೆ, ನಿನ್ಗೆ ಇದಕ್ಕೆ ಆಹ್ವಾನ ಇಲ್ಲ ಅಂತಾರೆ. ಬೇರೆ ಗುಂಡಾಗಳನ್ನೆಲ್ಲ ಕರ್ಕೊಬಂದು ನಮ್ಮನ್ನ ಚೂ ಬಿಡಕ್ ಬರ್ತಾರೆ. ಯಾರಪ್ಪ ನಿನ್ಗೆ ಯಾರು ಕೇಳ್ತಾರ? ನಿಮ್ಗೆ ಯಾರಪ್ಪ ಕೇಳಿದ್ರು?
ಏ ಬುಡ ಬುಡ ಸುಮ್ಮನೆರಪ್ಪ.
ನಿಮ್ಗೆ ಯಾರು ಹೇಳ್ತಾ ಇದ್ದಿ? ನೀವ್ಯಾಕೆ ಮಾತಾಡಿ? ನೋಡಿ ಸರ್, ಹಿಂಗೆ ನೀವೇ ನೋಡ್ತಾ ಇದ್ದೀರಲ್ವಾ, ಏನ್ ಹಮ್ಮಿಕೊಂಡು ಯಾರು ಯಾರು FIR ಆಗ್ತಾ ಇದ್ರು?
ಏ ಅಪ್ಪ, ಕೆಟ್ಟ ಮಾತಾಡ.
ಯಾರಿಗೆ FIR ಆಗ್ತವ್ರೆ?
ಗೂಂಡ ಗೂಂಡ ಅಂತ ಪದ ಯಾಕೆ ಉಪಯೋಗಿಸ್ತಾ ಇದ್ದೀರಾ?
ಯಾರು? ನಮಗ್ ಬಂದವ್ರಿಗೆ ಹೇಳ್ತೀನಿ, ನೀವ್ಯಾಕ್ ಮಾತಾಡ್ತೀರಿ?
ಯಾರು ಗೂಂಡ ಅಂತ ಯಾಕೆ ಉಪಯೋಗಿಸ್ತಾ ಇದ್ದೀರಾ?
ನಿಮ್ಗೆ ಯಾಕೆ ಮಾತಾಡ್ತೀರಿ? ನೀನ್ ಯಾಕೆ ಮಾತಾಡ್ತಾ ಇದ್ದೀ? ನೋಡಿ ಸರ್, ಈ ತರ ಇದೆ, ಅನ್ಯಾಯ ನಡೀತಾ ಇದೆ. ಇದ್ರ ವಿರುದ್ಧವಾಗಿ ಯಾರು ಧ್ವನಿ ಎತ್ತುತ್ತಾರೋ ಅವರಿಗೆ ಇದೇ ತರ ಒಬ್ರನ್ನ ಧ್ವನಿನ ಅಡಗಿಸೋದೇ ಇವ್ರದು.
ಗೂಂಡ ಅಂತ ಯಾಕೆ ಉಪಯೋಗಿಸ್ಬೇಕು?
ಇವತ್ತು ನಾನ್ ಬಂದಿರೋದು ಇರಪ್ಪ, ನನ್ನ ಇರ ನೀ ಯಾರು ನೀನ್ ಅನ್ಕೋ, ನಾವೇನ್ ಮಾಡಕ್ಕಾಗತ್ತೆ?
ಅಡ್ಗಿಸೋದಲ್ಲ, ನೀನು ಗೂಂಡ ಆಗಿರ್ಬೋದು, ನಾವಲ್ಲ. ನೀನ್ ಗೂಂಡ ಇರ್ಬೋದು, ನೀನು ನಾವಲ್ಲ. ನೀವೇ ಅನ್ಕೊಳ್ಳಿ.
ಯಾರು ನೋಡಿ ಈ ತರ ಚೂ ಬಿಡೋದು ನೋಡಿ, ಅಲ್ಲಿಂದ ಹೇಗ್ ಕಳ್ಸೋದು, ಈ ತರ ಏನ್ ಲಾಸ್ಟ್ ಏನು ಅಂತ.
ಫಸ್ಟ್ ಗೂಂಡ ನೀನ್ ಗೂಂಡ ಹೇಳ್ಕಳ್ಸೋದಿಲ್ಲ. ನೀವು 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 ಗೂಂಡಗಳು.
ನಮ್ಮ ಧ್ವನಿನ ಯಾವುದೇ ಕಾರಣಕ್ಕೂ ಅವ್ರು ಅಡಗಿಸಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಧ್ವನಿನ ಅಡಗಿಸಕ್ಕಾಗಲ್ಲ.
ಏಯ್ ನಡಿಯ
ಒಂದು ನಾವು ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಇದ್ರ ವಿರುದ್ಧ ಮಾತ್ರ ಹೋರಾಟ ಬಿಡಲ್ಲ. ಅದ್ರ ವಿರುದ್ಧವಾಗಿ ಏನು ಈಗ ನಮ್ ತಂದೆನ ಅಮಾಯಕ ನಮ್ ತಂದೆನ ಏನಿವತ್ತು ಡೈರೆಕ್ಟ್ ಮಾಡ್ಕೊಂಡಿದ್ರು, ಅದ್ರ ವಿರುದ್ಧವಾಗಿ ನಾವು ಇವತ್ತು ರಾಜೀನಾಮೆನ ಅದೇ ಸಭೆನಲ್ಲಿ ಕೊಟ್ಟಿದ್ದೀನಿ.
ಬುಡ ಬುಡ
ಅದಕ್ಕೆ ಅಕ್ಸೆಪ್ಟ್ ಕೂಡ ನಾವು ಮಾಡ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದಿದೀವಿ. ಈಗ ಅವ್ರ ಏನ್ ಮಾತಾಡ್ತಾ ಇದಾರೆ, ಮುಂದೆ ಮಾಡ್ಲಿ ಹೋರಾಟನ.
ನಡಿಯ.
ಮಾಡ್ಲಿ ಬಿಡು. ಏ ಯಾರು ಇದೇ ಬೆದರಿಕೆ, ಈ ಬೆದರಿಕೆಗೆಲ್ಲ ಯಾರು ಬೆದರಲ್ಲ. ನಾವು ಹೋರಾಟಗಾರರು. ಯಾರು ಏನಂದ? ಏ ನಡಿಯಲೇ, ನೀನ್ ನಡಿ ಆಯ್ತು, ನಡಿಯ ಆಯ್ತಲೇ.
ನಡಿಯ ಮನೆಗೆ ನಡಿಯ.
ನೀನ್ ಯಾರ ಕೇಳ, ನೀನ್ ಯಾರ ಬರಕ್ಕೆ?
ಕ್ಯಾಮ್ರಾಗಳ ಮೀಡಿಯಾಗಳ ನಿಮ್ ನಿಮ್ಮ ಚಟಿ ನೀವ್
ನೋಡಿ ಸರ್, ಹಿಂಗೆ ಅವ್ರು ಮಾತಾಡ್ದ. ಏ ನಿಮ್ಮಲ್ಲ, ನೀನ್ ಯಾಕಪ್ಪ ಮಾತಾಡ್ತಿ ಮಧ್ಯ?
ಅಣ್ಣ, ನಮ್ಮಬ್ಬರು ಸೇರ್ಕೊಂಡು ಅಣ್ಣ ಇವತ್ತು ನಾನು ಮಾತಾಡ್ತಿದ್ದೀನಿ ಕಣಣ್ಣ.
ಅದಕ್ಕೆ ಕೇಳೋದನ್ನ ನಾವ್ ನೀವ್ ಕೇಳ್ದಾಗೆ ನಾನು ಕೇಳಕ್ ಬಂದಿರೋದು.
ಹೋಗೋಣ, ನಾನು ಅದೇ ಮಾತಾಡ್ತೀನಿ.
ನೋಡಿ ಸರ್, ಈ ತರ ಎಲ್ಲ ಮಾಡಿ ಅನ್ಯಾಯ ಮಾಡಿ ಇದು ರಾಜೀನಾಮೆ ಇವತ್ತು ನೀಡಿದೀವಿ. ಇದೆಲ್ಲ ಅಕ್ರಮ ಮಾಡಿದ್ದಾರೆ, ಇದೆಲ್ಲ ಬಯಲ್ಗಿಳಿದೆ ಬಿಡಲ್ಲ.
ಅಣ್ಣ, ಆಲ್ರೆಡಿ ಲೋಕಾಯುಕ್ತ ಕಣಣ್ಣ, ಹೋಗ್ ಕೊಡೋಣ.
ಇವತ್ತೆಲ್ಲ ನಾಳೆ ಇವರ ಯೋಗ್ಯತೆನ ಲೋಕಾಯುಕ್ತಕ್ಕೂ ಕೊಡ್ತೀವಿ. ಕಾನೂನು ಪ್ರಕಾರ ಏನಿದೆ ಪ್ರಕ್ರಿಯೆ ಕಾನೂನು ಕೊಟ್ಟು ಹೋರಾಟ ಮಾಡ್ತೀವಿ.
ನಾನೇ ಅಡ್ವೊಕೇಟ್, ನಾನೇ ಹೇಳ್ತೀನಿ, ಹೋಗೋಣ ಕೊಡೋಣ ಲೋಕಾಯುಕ್ತಕ್ಕೆ.
ನೀನ್ ಯಾಕೆ ಹೇಳ್ತಿ? ನೀನ್ ಯಾಕೆ ಹೇಳ್ತಿ?
ನಾನೇ ಹೇಳ್ದೆ.
ನೀನ್ ಯಾಕೆ ಹೇಳ್ತಿ?
ಹೋಗ್ ಲೋಕಾಯುಕ್ತ ಮಾತಾಡಿ.
ಹೇಳ್ಬೇಡ ನೀನು, ನೀನ್ ಹೇಳ್ಬೇಡ. ಏನ ಏನಲೇ ನೀನ್ ಯಾರ ಕೇಳಕ್ಕೆ?
ಇಲ್ದೇ ಅಶಾಂತಿ.